ಅದರಿಂದ ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಬಂದ ತಕ್ಷಣ ಪಬ್ಲಿಕ್ನ ಮಾತಾಡಿಸ್ದೆ, ಎಲ್ಲರ ಜೊತೆನೂ ನಾನು ಮಾತಾಡಿದೆ. ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವ್ಯವಸ್ಥೆ ಆಗರ ಆಗಿ ಇವತ್ತು ಈ ಜಿಮ್ ಕುಳಿತಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇಲ್ಲ.
ಈಗ ಈ ಜಯದೇವ್ ಬಗ್ಗೆ ಆಸ್ ಅಪೋಸಿಷನ್ ಲೀಡರ್ ಆಗಿ ನೀವೇನೋ ರೆಕಮೆಂಡ್ ಮಾಡ್ತೀರಾ ಸರ್, ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕು ಅಂತ? 3 ದಿನ ನೀರೇ ಇರಲಿಲ್ಲ.
ಗ್ಯಾರಂಟಿ ನಾನು ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಮತ್ತೆ ಚೀಫ್ ಸೆಕ್ರೆಟರಿಗೆ ಇದ್ರ ಬಗ್ಗೆ ಪತ್ರನೂ ಕೂಡ ಬರೀತೀನಿ. ನಾನು ಪತ್ರನೂ ಕೂಡ ಬರೆದು ಕ್ರಮಕ್ಕೆ ನಾನು ಆಗ್ರಹ ಮಾಡ್ತೀನಿ. 100% ಕ್ರಮ ಆಗೇ ಆಗಬೇಕು, ಹಾಗೆ ಆಗುತ್ತೆ. ಇಲ್ಲಾಂದ್ರೆ ವಿಧಾನಸಭೆಯಲ್ಲಿ ಅವರು ಕಟ್ಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತೀನಿ. ಬಿಡಲ್ಲ, ಈ ಪ್ರಶ್ನೆಯನ್ನ ಬಿಡಲ್ಲ. ನಾನೇ ಭೇಟಿ ಮಾಡಿದ್ದೀನಿ, ಬಿಡಲ್ಲ ನಾನು. ಅಲ್ಲ, ಅದೊಂದೇ ಅಂತಲ್ಲ, ಈಗ ನಾನು ಕೆಳಗಡೆ ಹೇಳಿದ್ನಲ್ಲ, ಪೇಷಂಟ್ನ ಅಡ್ಮಿಟ್ ಮಾಡ್ಕೊಂಡೆ ಅಂತ ಇನ್ನೊಬ್ಬ ಪೇಷಂಟ್ ಬಂದಿದ್ರು. ಅವರು ಇಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಸರಿಯಾಗಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟಿದ್ರು ಅವರು. ಇಲ್ಲಿಂದ ಅವ್ರು ತಗೊಂಡೋಗಿ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಈಗ ಇಲ್ಲಿಂದ ಒಂದು ರೆಫರೆನ್ಸ್ ಒಂದು ಲೆಟರ್ ಕೊಡ್ಬೇಕು, ನಾವು ಹಿಂಗೆ ಟ್ರೀಟ್ಮೆಂಟ್ ಮಾಡಿದಿರಿ, ಇಂತಿಂತ ಮೆಡಿಸಿನ್ ಕೊಟ್ಟಿದ್ದೀರಿ ಅಂತ. ಅದನ್ನ ಕೊಡೋಕ್ಕೂ ಒಂದು ವಾರದಿಂದ ಸತಾಯಿಸ್ತಾ ಇದ್ದಾರೆ.
ಸರಿ, ಈಗ ಒಬ್ಬ ತೀರಾ ಬಡವ ಇದ್ರು ಕೂಡ ನೀರನ್ನ 2 ದಿನ ಮುಂದೆ ಬರದೇ ಇದ್ರು ಸಂಗ್ರಹ ಮಾಡಿ ಇಟ್ಕೋಬೇಕು ಅಂತ ಒಂದು ಪಾತ್ರೆನಲ್ಲೋ ತಟ್ಟೆನಲ್ಲೋ ಸಂಗ್ರಹ ಮಾಡಿ ಇಟ್ಕೋತಾರೆ. ಒಂದು ಹಾಸ್ಪಿಟಲ್ ಮೇಂಟೈನ್ ಮಾಡ್ತಿರೋರು 3 ದಿನ ನೀರು ಬಂದಿಲ್ಲ ಅಂದ ತಕ್ಷಣ ಸರ್ಜರಿನೇ ಬಂದ್ ಮಾಡ್ತಾರೆ ಅನ್ನೋದಾದ್ರೆ ಯಾಕೆ ಒಂದು ವಾರದಾದಷ್ಟು ಯಾಕೆ ಸಂಗ್ರಹ ಮಾಡಿ ಇಟ್ಕೊಳಕ್ಕಾಗಿಲ್ಲ? ಯಾಕೆ ಅದ್ರಲ್ಲಿ ಯಾಕೆ ಫೇಲ್ ಆದ್ರು? ಹಾಸ್ಪಿಟಲ್ ಹೆಂಗ್ ರನ್ ಮಾಡ್ತಾರೆ ಅಂತ.
ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ನಾವು ಮಂಗಳ ಗ್ರಹಕ್ಕೆ ಚಂದ್ರ ಗ್ರಹಕ್ಕೆ ಎಲ್ಲ ಹೋಗಿ ಬಂದ್ಬಿಟ್ಟು ಹೋಗಿದ್ದೀರಿ, ಇನ್ನೇನು ಅಲ್ಲಿ ಹೋಗಿ ವಾಸಕ್ಕೂ ತಯಾರು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕುಡಿಯಕ್ಕೆ ನೀರು ಸಿಗ್ಲಾರ್ದು. ಅಂದ್ರೆ ಅಷ್ಟು ಮೆಷರ್ಸ್ ಇಲ್ಲ, ಪ್ರಿಕಾಷನರಿ ಮೆಷರ್ಸ್ ಏನಿದೆ. ನಾನು ಬಂದ ತಕ್ಷಣ ಕೇಳಿದೆ ಡಾಕ್ಟರ್ನ, ಆಯ್ತಪ್ಪ ಕೆಂಪು ವಾಟರ್ ಬಂತು, ಎಷ್ಟು ಟೈಮ್ ಬೇಕು? ಈಗ ಕೆಂಪು ವಾಟರ್ ಬಂದಿದ್ದು ಗೊತ್ತಾಯ್ತು ನನಗೆ, ಹೋಗಿ ಟ್ಯಾಂಕರ್ನ ಕರೆದು ನಿಮ್ಮ ಹತ್ರ ಎಷ್ಟು ಜನ ಇಲ್ಲಿ ಸಿಗೋದು, ಒಂದು 10 ಜನನ ಬಿಟ್ಟಿದ್ರೆ ಇಡೀ ಟ್ಯಾಂಕರ್ನ ಕ್ಲೀನ್ ಮಾಡಿ 4 ಅವರಲ್ಲಿ ಕ್ಲೀನ್ ಆಗ್ತಾ ಇತ್ತು. ನೀವು ಬೋರ್ವೆಲ್ ವಾಟರ್ನ ಅದಕ್ಕೆ ಪಂಪ್ ಮಾಡಿದ್ರೆ ಫ್ರೆಶ್ ಆಗಿ ಎಲ್ಲ ಆಚೆ ಹೋಗ್ತಾ ಇತ್ತು. ಆಪರೇಷನ್ ಥಿಯೇಟರ್ಗೆ ಬೇಕಾದ್ರೆ ನೀವು ಮಿನರಲ್ ವಾಟರ್ ಬರುತ್ತಲ್ಲ. ನಾನು ಹೇಳಿದ್ನಲ್ಲ, ಎಲ್ಲ ಸೇರಿ ನಿಮ್ಗೆ 20 ಲಕ್ಷ ಖರ್ಚಾಗ್ತಾ ಇಲ್ಲ, 3 ದಿನಕ್ಕೆ ಒಂದು 20 ಲಕ್ಷ ರೂಪಾಯಿ ಖರ್ಚಾಗ್ತಾ ಇಲ್ಲ. ಅಷ್ಟು ಮಾಡಿದ್ರೆ ಈ 300 300 900 ಜನ ಪೇಷಂಟ್ಸು ಟ್ರೀಟ್ಮೆಂಟ್ ಆಗಿರೋದಲ್ಲ. ಈಗ ಅವರ ಸ್ಥಿತಿ ಏನಾಗಿದೆಯೋ ಗೊತ್ತಿಲ್ಲ, ಗಂಭೀರ ಆಗಿದೆಯೋ ಏನಾಗಿದೆಯೋ ಆ 900 ಜನದ್ದು. ಅಷ್ಟು ಜನ ಮುಂದಕ್ಕೆ ಹೋಯ್ತಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ ಸರ್.
ಯಾರು?
ಜಿಲ್ಲಾ ಉಸ್ತುವಾರಿ ಸಚಿವರು ಸರ್.
ಜಿಲ್ಲಾ ಉಸ್ತುವಾರಿ ಸಚಿವರು.
ಅವ್ರದ್ದು ಇನ್ನೊಂದು ಪರಿಸ್ಥಿತಿ ಅವ್ರದ್ದು. ಅಂದ್ರೆ ಒಟ್ಟಾರೆ ಈ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ ಪೂರ್ತಿ ಹದಗೆಟ್ಟೋಗ್ಬಿಟ್ಟಿದೆ ಪೂರ್ತಿ. ಖರ್ಗೆ ಅವರ ಏನು ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ನಮ್ಮ ಮಿನಿಸ್ಟ್ರು ಅವರು ಇಲ್ಲಾರೆ ಅಲ್ಲ, ಏನೋ ಬೇರೆ ಹೆಲ್ತ್ ಮಿನಿಸ್ಟ್ರು ಎಲ್ಲೋ ಬೇರೆಯವರು ಅಂತ ಹೇಳಿದ್ರೆ ಪರವಾಗಿಲ್ಲ.
ಇಲ್ಲ ಇಲ್ಲ,
ಹೈಯರ್ ಏಜ್ ಮಿನಿಸ್ಟರ್ ಅವರೇ, ಮೆಡಿಕಲ್,
ಸಿಎಂ ಸಲಹೆಗಾರರು ಸರ್, ಸಿಎಂ
ಮೆಡಿಕಲ್.
ಇದು ಮೆಡಿಕಲ್ ಕಾಲೇಜು, ಇದು ಮೆಡಿಕಲ್ ಕಾಲೇಜ್, ಇದು ಅವರ ಅಡಿಯನ್ನೇ ಬರೋದು.
ಸಲಹೆಗಾರರು ಸರ್. ಅಲ್ಲ, ಸಿಎಂ ಸಲಹೆಗಾರರು ಇಲ್ಲಿದ್ದವ್ರೆ ಸರ್.
ಹಾ, CM ಸಲಹೆಗಾರರು ಯಾರು?
ಸರ್ ಈಗ
ಎಲ್ಲ ಈ ತ್ರಿಮೂರ್ತಿಗಳು ಸೇರ್ಕೊಂಡು ಈ ಸ್ಥಿತಿ.
ಈ ಜಯ
ಮಾಧ್ಯಮದವ್ರು ಸುದ್ದಿ ಮಾಡಿ ಮಾಧ್ಯಮದಲ್ಲಿ ಟೆಲಿಕಾಸ್ಟ್ ಆದ್ಮೇಲೆ ಮುಖ್ಯಮಂತ್ರಿ ಇದ್ರ ಬಗ್ಗೆ ರಿವ್ಯೂ, ಇಷ್ಟೆಲ್ಲ ಆಗಿದ್ರು ಒಂದು ರಿವ್ಯೂ ಮೀಟಿಂಗ್ ಇಲ್ಲ ಮುಖ್ಯಮಂತ್ರಿಗಳದ್ದು, ಒಂದು ರಿವ್ಯೂ ಮೀಟಿಂಗ್ ಇಲ್ಲ. ಉಪಮುಖ್ಯಮಂತ್ರಿಗಳು ಆಗಲೇ ಚನ್ನಪಟ್ಟಣ ಕಡೆ ಹೋಗ್ಬಿಟ್ಟವ್ರೆ, ಎಲೆಕ್ಷನ್ ಕಡೆ ಹೋಗ್ಬಿಟ್ಟವ್ರೆ. ಅವ್ರಿಗೆ ಯಾವ್ದು ಇಂಪಾರ್ಟೆಂಟು? ಎಲೆಕ್ಷನ್ ಇಂಪಾರ್ಟೆಂಟ್ ಆಯ್ತೆ ಹೊರತು ಜನಗಳ ಪ್ರಾಣ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಇದು ಈ ಸಂಸ್ಥೆ ಗಳಿಸಿದಂತ ಒಂದು ಪ್ರಶಸ್ತಿ ಏನಿದೆ ಅದಕ್ಕೆ ಇವತ್ತು ಅಗೌರವ ಬಂದಿದೆ ಜಯದೇವದಲ್ಲಿ. ಹಿಂದೆ ಡಾಕ್ಟರ್ ಮಂಜುನಾಥ್ ಅವರು ಒಂದು ಕೀರ್ತಿಯನ್ನು ತಂದಿದ್ರು. ಇವತ್ತು ಆ ಸಂಸ್ಥೆಯಲ್ಲಿ ಈ ತರದ ಕಥೆ ಆಗ್ತಾ ಇರೋದು. ನಾನು ಡಾಕ್ಟರ್ನ ಕೇಳಿದೆ, ಅವರು ಇಲ್ಲ ಸರ್ ಏನೂ ಆಗಿಲ್ಲ, ಒಂದು 3 ದಿನ ಸ್ಟಾಪ್ ಮಾಡಿದಿರಿ ಅಷ್ಟೇ ಅಂತಾರೆ. 3 ಡೇಸ್ ಏನೂ ಆಗಿಲ್ಲ, 3 ದಿನ ಸ್ಟಾಪ್ ಮಾಡಿದ್ದೀನಿ. 3 ದಿನದ ಬೆಲೆ ಗೊತ್ತಾ ಪೇಷಂಟ್ಗಳಿಗೆ? ನಮಗೆ ಏನಾದ್ರೂ ಆಗ್ಲಿ, ನಮಗೆ ಹೊಟ್ಟೆ ನೋವು ಬಂದ್ರೆ ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಏನಾದ್ರು ಅರ್ಧ ಗಂಟೆ ತಡೆಯೋಕ್ಕಾಗಲ್ಲ ನಮ್ಮ ಕೈಲಿ. ಇದೇ ಸ್ಥಿತಿ ಮುಖ್ಯಮಂತ್ರಿ ಮನೆಗೆ ಏನಾನ ಆಗಿದ್ರೆ ನೀರಿನ ಸಮಸ್ಯೆ ಸುಮ್ಮನೆ ಇರೋರಾ? ಎಲ್ಲ ಅಧಿಕಾರಿಗಳಿಗೆ ಚಳಿ ಎಲ್ಲ ಬಿಡಿಸಿರೋರು. ಮುಖ್ಯಮಂತ್ರಿ ಮನೆಯಲ್ಲಿ ಏನಾನ ಹಿಂಗಾಗಿದ್ರೆ, ನೀರಿಂದ ಈ ಕೆಂಪು ನೀರು ಬಂದಿದ್ರೆ, ಮಣ್ಣಿನ ಮಿಶ್ರಿತ ನೀರು ಬಂದಿದ್ರೆ ಏನೇನಾಗಿರೋದು? ಎಷ್ಟು ಜನ ಸಸ್ಪೆಂಡ್ ಆಗ್ಬಿಡೋರು? ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳೇ ಸಸ್ಪೆಂಡ್ ಆಗ್ಬಿಡೋರು, ಕಾರ್ಪೊರೇಷನ್ ಕಮಿಷನರ್ ಸಸ್ಪೆಂಡ್. ಇಲ್ಲಿ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ ನೀವು? ಈ ಅನಾಹುತಕ್ಕೆ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನೂ ಇಲ್ಲ, ನೋ ಆಕ್ಷನ್. ಕೇಳಿದ್ರೆ ಏನ್ 3 ಡೇಸ್ ಅಂತಾರೆ. ಹಿಂಗೆ ಮಾಡ್ತಾವ್ರಿ, ತಿಂಗಳಿಗೊಂದು 4 ದಿನ ಇದನ್ನೇ ಮಾಡ್ಕೊಂಡು ಹೋಗಿ. ಏನು ನಿಮ್ಗೇನ್ ಒಂದು 3 ದಿನದ ಬೆಲೆ ಇಲ್ಲ ಅಂದ್ರೆ ತಿಂಗಳಿಗೆ 3 ದಿನ ಮಾಡ್ಕೊಂಡು ಹೋಗಿ, ಹಿಂಗೆ ಗೌರವ ಬರುತ್ತೆ ಸರ್ಕಾರಕ್ಕೆ.
ನನಗನ್ಸ್ತತೆ ಇದು ಸ್ಪಷ್ಟವಾಗಿ ವೈಫಲ್ಯ, ಆಸ್ಪತ್ರೆ ವೈಫಲ್ಯಕ್ಕಿಂತನೂ ಕೂಡ ಏನು ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ ಅವರ ವೈಫಲ್ಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರ ನೇರ ಆಪಾದನೆ ಅವ್ರದೇ ಇದರಲ್ಲಿ ಪಾತ್ರ. ನಾನು ಡಾಕ್ಟರ್ಗಳನ್ನೆಲ್ಲ ಕೇಳಿದೆ, ಅವ್ರು ಸಪ್ಲೈ ಮಾಡಿಲ್ಲ ಸರ್, ನಾ ಏನ್ ಮಾಡೋದು ಅಂತಾರೆ. ಅಂದ್ರೆ ಇಲ್ಲಿ ಯಾರೂ ಕೂಡ ಜವಾಬ್ದಾರಿಯನ್ನ ಹೊರೋ ಅಂಥದಕ್ಕೆ ಸಿದ್ಧ ಇಲ್ಲ. ಈ ಇನ್ಸಿಡೆಂಟ್ಗೆ ಯಾರು ಕೂಡ ಜವಾಬ್ದಾರಿಯನ್ನ ಹೊರೋದಕ್ಕೆ ಸಿದ್ಧ ಇಲ್ಲ. ಒಬ್ಬರ ಮೇಲೆ ಒಬ್ರು ಹೇಳ್ತಾರೆ. ಅವ್ರು ಕೇಳಿದ್ರೆ ಆಸ್ಪತ್ರೆ ಮೇಲೆ ಹೇಳ್ತಾರೆ, ಕಮಿಷನರ್ ಕೇಳಿದ್ರೆ ಆಸ್ಪತ್ರೆ, ಆಸ್ಪತ್ರೆ ಕೇಳಿದ್ರೆ L&T ಅವ್ರ ಮೇಲೆ ಹೇಳ್ತಾರೆ. L&T ಅಂತವ್ರು ಒಂದು ಮಣ್ಣಿನ ವಾಟರ್ನ ಪ್ಯೂರಿಫೈ ಮಾಡೋ ಶಕ್ತಿ ಇಲ್ಲ ಅಂದ್ರೆ ಏನ್ ಪರಿಸ್ಥಿತಿ, ಏನ್ ಪರಿಸ್ಥಿತಿ? ನನಗನ್ಸ್ತದೆ ಇದು ಸರ್ಕಾರದ ಅವರ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಇದಕ್ಕಿಂತ ಇನ್ನೇನು ಹೇಳಕ್ ಸಾಧ್ಯ ಇಲ್ಲ. ಒಂದ್ ಕಡೆ ಕಂಟ್ಯಾಮಿನೇಟೆಡ್ ವಾಟರ್ ಆಗಿ ಜನ ನಿತ್ಯ ಸಾಯ್ತಾ ಇದ್ದಾರೆ, ಅದ್ರ ಕಡೆನೂ ಗಮನ ಇಲ್ಲ. ಹೋಗ್ಲಿ ಆಸ್ಪತ್ರೆಗಳಲ್ಲಾದ್ರೂ ಸರಿಯಾದ ನೀರು ಸಿಗುತ್ತಾ, ಟ್ರೀಟ್ಮೆಂಟ್ ಸಿಗುತ್ತಾ? ಅದು ಇಲ್ಲ ಅಂದ್ರೆ ಅಲ್ಲೂ ಇಲ್ಲ ಇವತ್ತು.
ಅಲ್ಲ ಸರ್, ವೈದ್ಯಕೀಯ ಶಿಕ್ಷಣ ಸಚಿವರು ತವರಲ್ಲಿ ಹಿಂಗಂದ್ರೆ ಬೇರೆ ರಾಜ್ಯದಂತ ಬೇರೆ ಡಿಸ್ಟ್ರಿಕ್ಟ್.
ಅದೇ ವೈದ್ಯಕೀಯ ಶಿಕ್ಷಣ ಸಚಿವರು ಇಲ್ಲಿ ಬಿಟ್ಬಿಟ್ಟವ್ರೆ, ಇವತ್ತು ಬೆಂಗಳೂರು ಆಸ್ಪತ್ರೆ ನೋಡಕ್ ಹೋಗಿದ್ದಾರೆ. ಎಲ್ಲಿ ಸರಿ ಇದೆ ಅಲ್ಲಿ, ಚಂದಾಗಿರೋ ಕಡೆ ಬರಲ್ಲ ಅವರು. ಬೆಂಗಳೂರಲ್ಲಿ ಕಾವೇರಿ ನೀರು ಬರುತ್ತಲ್ಲ, ಹಾ
ಇಲ್ಲಿ ಬಂದು ನೋಡಿ ಹೋಗಿದ್ದಾರೆ ಸರ್. ನೋಡಿ ಹೋಗಿ ಒಂದು 20 ಲಕ್ಷ ದಿನ ಸಂಪ್ ಮಾಡ್ತೀವಿ ಅಂತ ಸಲಹೆ ಮಾಡಿದ್ರೆ ಅದು ಮಾಡಿ.
ಬಂದಿಲ್ಲ ಅಂತ ಹೇಳಿದ್ರಲ್ಲ.
ಅಪೋಸಿಷನ್ ಲೀಡರ್ ಸರ್, ನೀವೇನಾದ್ರು.
ಇಲ್ಲ, ಇಲ್ಲಿ ಆಸ್ಪತ್ರೆಯಲ್ಲಿ 3-4 ದಿನ ನೀರಿಲ್ಲ, ಇಡೀ ಊರಿಗೆ 10 ದಿನ ನೀರಿಲ್ಲ.
ಶರಣ್ ಪ್ರಕಾಶ್ ಬಂದಿದ್ರು.
10 ಡೇಸ್ ಪ್ರಾಬ್ಲಮ್ ಇದೆ.
ಇದೇ ರಾಡಿ ನೀರಿನ ಸಲುವಾಗಿ ಇಡೀ ಸಿಟಿಗೆ 10 ದಿನ ನೀರಿಲ್ಲ. ಇದೊಂದು ದೊಡ್ಡ ಸಮಸ್ಯೆ.
ಅಶೋಕ್ ಸರ್, ನೀವು ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಕೂಡ ಭೇಟಿ, ಸಂಬಂಧಿಕರನ್ನು ಕೂಡ ಭೇಟಿ, ಅವ್ರೇನ್ ಹೇಳ್ತಾ ಇದ್ರು?
ಯಾರು ಅದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ.
ಅವರು ನಾವು ಕೆಲವರೆಲ್ಲ ಬಂದು ಹೇಳಿದ್ರು, ನಾವು ಅಡ್ಮಿಟ್ ಆಗಿ 6 ದಿನ 7 ದಿನ ಆಗಿತ್ತು, ನಮ್ಗೆ ಆಪರೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ನೀರಿಲ್ಲದೆ ಇರೋದ್ರಿಂದ ನಮ್ಗೆ ಆಪರೇಷನ್ ಮಾಡಿಲ್ಲ. ಕೆಲವು ಮಾತ್ರ ಮೈನರ್ ಆಪರೇಷನ್ಸ್ ಸಣ್ಣ ಸಣ್ಣ ಇದು ಒಂದು ಮಾಡಿದ್ದಾರೆ. ಆದ್ರೂ ಕೂಡ ನಾವು ಮನೆಯಿಂದನೇ ಅಲ್ಲ, ನಾವೇ ದುಡ್ಡು ಕೊಟ್ಟು ಬಿಸ್ಲರಿ ವಾಟರ್ಗಳನ್ನ ತಗೊಂಡು ಅಂಗಡಿಯಿಂದ ತಗೊಂಬರ್ತಾ ಇದ್ರಿ. ಆ ಪರಿಸ್ಥಿತಿಗೆ ನಮ್ಮನ್ನ ದೂಡಿದ್ದಾರೆ. ಮತ್ತೆ ನಮಗೆ ಇಲ್ಲಿ 3 ದಿನದ ಕಾಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಕೊಡಲ್ಲ, ಬಂದವ್ರನ್ನೆಲ್ಲ ಕಳಿಸಿದ್ದಾರೆ ನಮ್ಮನ್ನ ಅಂತೇಳಿ ದೂರುಗಳನ್ನ ಹೇಳ್ತಾ ಇದ್ರು. ಅದೇ ರೀತಿ ಕೆಳಗಡೆ ಜಿಮ್ಸ್ ಅದರಲ್ಲಿ ನಿನ್ನೆ ಒಬ್ಬ 2 ದಿನದಿಂದ ಒಬ್ಬ ಪೇಷಂಟ್ ಬಂದು Gangubai ಅಂತ ಅಡ್ಮಿಟ್ ಮಾಡ್ಗಂದೆ ಅವರು ಆಟೋ ರಿಕ್ಷಾದಲ್ಲೇ ಸುಮಾರು 4 ಗಂಟೆಗಳ ಕಾಲ 5 ಗಂಟೆಗಳೆಲ್ಲ ಆಟೋ ರಿಕ್ಷಾ ಇದ್ದು, ಆಮೇಲೆ ನಮ್ಮ
Gangubai award makers.
ಶಾಸಕರು, ಮಾಜಿ ಶಾಸಕರು ಎಲ್ಲ ಫೋನ್ ಮಾಡಾದ್ಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು. ಅಷ್ಟರಲ್ಲಿ ಅವರು ಕೊನೆ ಉಸಿರನ್ನ ಎಳೆದಿದ್ದಾರೆ. ಅವರು ಕೂಡ ಗಲಾಟೆ ಮಾಡ್ತಾ ಇದ್ರು, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಇಲ್ಲಿ ಅಂತ. 16, 17, 18ನೇ ತಾರೀಕು ಈ ಜಿಮ್ ಆಸ್ಪತ್ರೆಯಲ್ಲಿ 3ನೇ ಫ್ಲೋರಲ್ಲಿ ಜಯದೇವ ಹೃದಯ ರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಫ್ಲೋರನ್ನು ಕೂಡ ಇದರಲ್ಲೇ ಇದೆ. ಸೊ ಎಂಟೈರ್ ಬ್ಲಾಕಲ್ಲಿ ಎಕ್ಸ್ಪೆಷಲಿ ಜಯದೇವ ಯೂನಿಟಿಗೆ ಸಂಬಂಧಪಟ್ಟಂತೆ 3 ದಿನದ ಕಾಲ ಯಾವುದೇ ಆಪರೇಷನ್ಸ್ಗಳನ್ನು ಮಾಡದೆ ಬರುವಂಥ ರೋಗಿಗಳನ್ನು ಒಂದು ರೀತಿ ಅವರು ಇಲ್ಲಿಗೆ ಬರಬೇಕಾದ್ರೆ ಬದುಕ್ತಿರೋ ಇಲ್ಲೋ, ನಮ್ಮ ಜೀವ ಉಳಿಸ್ಕೊಳೋಣ ಅಂತ ಹಾರ್ಟ್ ಆಪರೇಷನ್ ಅಂತಾರೆ ಕ್ಷಣ ಕ್ಷಣನೂ ಇಂಪಾರ್ಟೆಂಟು, ನಿಮಿಷ ನಿಮಿಷನೂ ಭಾಳ ಇಂಪಾರ್ಟೆಂಟು. ಅಂಥದ್ರಲ್ಲಿ ಸುಮಾರು 3 ದಿನಗಳ ಕಾಲ ಪ್ರತಿದಿನ ಸುಮಾರು 300ರಿಂದ 400 ಜನ ಪೇಷಂಟ್ಸ್ ಬರ್ತಾರೆ ಇಲ್ಲಿ. ಆ ಎಲ್ಲ ಪೇಷಂಟ್ಗಳನ್ನು ಕೂಡ 3 ದಿನ ಯಾವುದೇ ರೀತಿಯಾದಂಥ ಸರ್ಜರಿಗಳನ್ನು ಮಾಡದೆ ಒಂದು ರೀತಿ ನಿರ್ಲಕ್ಷ್ಯ ತೋರಿರುವಂಥದ್ದು ಇದು ಸರ್ಕಾರದ ವೈಫಲ್ಯಕ್ಕೆ ಹಿಡಿದಂಥ ಕನ್ನಡಿ. ನಾವು ಯಾವ ಶತಮಾನದಲ್ಲಿದ್ದೀರಿ? ಕರ್ನಾಟಕ ಭಾಳ ದೇಶದಲ್ಲೇ ಭಾಳ ಮುಂದುವರೆದ ರಾಜ್ಯ ನಾವು. IT BT ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಸ್ಪೇಸ್ ಇರ್ಬೋದು, ಎಲ್ಲದರಲ್ಲೂ ನಾವೇ ಮುಂದು.
Medical field.
Medical ಫೀಲ್ಡಲ್ಲೂ ನಾವೇ ನಂಬರ್ 1 ನಾವೇ. ದೇಶ ವಿದೇಶದಿಂದ ಜಯದೇವಾಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಮಂಜುನಾಥ್ ಅವರು ಈಗ MP ಆಗ್ಬಿಟ್ಟಿದ್ದಾರೆ. ಅವರು ಬೇರೆ ಬೇರೆ ನೈಜೀರಿಯಾ, ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸಿಂದ, ಬಾಂಗ್ಲಾದೇಶ, ಪಾಕಿಸ್ತಾನ ಎಲ್ಲ ಕಡೆಯಿಂದ ಪೇಷಂಟ್ ಬಂದು ಒಂದು ಗೌರವವನ್ನು ಜಯದೇವ ಸಂಸ್ಥೆಗೆ ಒಂದು ದೊಡ್ಡ ಗೌರವ ಇತ್ತು ಇಡೀ ದೇಶದಲ್ಲಿ. 150 ಬೆಡ್ ಆಸ್ಪತ್ರೆ ಇರುವಂಥದ್ದು ಇಡೀ ದೇಶದಲ್ಲೇ ಇಲ್ಲ, ಹೃದಯಕ್ಕೆ ಸಂಬಂಧಪಟ್ಟಂಥದ್ದು. ಅಂತ ಒಂದು ಪ್ರತಿಷ್ಠೆಗೆ ಇವತ್ತು ಧಕ್ಕೆ ಬಂದಿದೆ. ಅದು ಸರ್ಕಾರದ ನಿರ್ಲಕ್ಷ್ಯದಿಂದ. ಕುಡಿಯೋ ನೀರು, ಆಪರೇಷನ್ ಥಿಯೇಟರ್ಗೆ ನೀರಿಲ್ಲ, ಪೇಷಂಟ್ಗಳಿಗೆ ನೀರಿಲ್ಲ. ಈ ಸ್ಥಿತಿ ಬಂದ್ಬಿಟ್ರೆ ನನಗನ್ಸ್ತತೆ, ನಾನು ಸದಾ ಹೇಳ್ತಾ ಇದ್ದೆ, ಯಾರು ನಂಬಕ್ಕೆ ತಯಾರಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ. ನೋಡಿ, ಆಸ್ಪತ್ರೆ ನೀರು ಅಮ್ಮಮ್ಮ ಅಂದ್ರೆ ಒಂದು 20 ಲಕ್ಷ ರೂಪಾಯಿ ಖರ್ಚಾಗ್ಬೋದು ಅಷ್ಟೆ. ಈ 3 ದಿನದಲ್ಲಿ ಟ್ಯಾಂಕರ್ ಮುಖಾಂತರ ಬೋರ್ವೆಲ್ ವಾಟರ್ನ ತಗೊಂಡಿದ್ರೆ ಒಂದು 20 ಲಕ್ಷ ಖರ್ಚಾಗ್ಬೋದು. 20 ಲಕ್ಷ ಖರ್ಚು ಮಾಡೋಕ್ಕೂ ಇವ್ರ ಕೈಲಿ ಆಗ್ತಾ ಇಲ್ಲ. ಅಷ್ಟು ದರಿದ್ರ ಈ ಸರ್ಕಾರಕ್ಕೆ ಬಂದಿದೆ ಅನ್ಸ್ತತೆ. ಮತ್ತೆ ಈ ಸರ್ಕಾರ ಏನು ಬದುಕಿದೆಯಾ ಸತ್ತಿದೆಯಾ ಅಂತ ನಾನು ವಿರೋಧ ಪಕ್ಷದ ನಾಯಕನಾಗಿ ಸರ್ಕಾರನ ಕೇಳ್ತಾ ಇದ್ದೀನಿ. ಗಮನ ಹರಿಸ್ಬೇಕಲ್ಲ. ಇದೊಂದೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು 10ರಿಂದ 15 ಜನ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಸ್ವತಃ CM ಅವರ ವರ್ಣದಲ್ಲಿ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಮೊನ್ನೆ ತುಮಕೂರ್ಗೆ ಹೋಗಿದ್ದೆ, 6 ಜನ ಸತ್ತಿದ್ದಾರೆ. ಮಂತ್ರಿಗಳ ಏರಿಯಾ ಅದು, ಮಂತ್ರಿಗಳ ಏರಿಯಾ, 6 ಜನ ಸತ್ತಿದ್ದಾರೆ. ನಾನೇ ಸ್ಪಾಟ್ಗೆ ಹೋಗಿದ್ದೆ. ನಾನು ಸಿದ್ದರಾಮಯ್ಯನವರು ವಾರ್ನಿಂಗ್ ಮಾಡಿದ್ರು, ಒಂದು ಮೀಟಿಂಗ್ ಕರೆದು, ಯಾರೇ ಈ ಥರ ಕುಲುಷಿತ ವಾಟರನ್ನು ಕೊಟ್ಟರೆ ಜಿಲ್ಲಾಧಿಕಾರಿಗಳನ್ನು, CEOನ ಸಸ್ಪೆಂಡ್ ಮಾಡ್ತೀನಿ ಅಂದರು. ಇದುವರೆಗೂ ಒಬ್ಬ ಜಿಲ್ಲಾಧಿಕಾರಿನ, ಒಬ್ಬ CEOನ ಸಸ್ಪೆಂಡ್ ಮಾಡಿಲ್ಲ. ಸುಮಾರು 15 ಜನಕ್ಕೂ ಮೇಲ್ಪಟ್ಟು ಸತ್ತಿದ್ದಾರೆ. ಒಂದು ರೀತಿ ಈ ಸರ್ಕಾರ ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆಯನ್ನ ಕಳ್ಕೊಂಡಿದೆ ಅಂತ ಅನ್ಸುತ್ತೆ. ಆಸ್ಪತ್ರೆಗೆ ಎಮರ್ಜೆನ್ಸಿ, ನಾನು ಹೇಳ್ತಾ ಇರೋದು, ಕುಡಿಯೋ ನೀರು ಒಂದು ಕಡೆ ಏನೋ ಕಾಯಿಸಿ ಮಾಡಿ ಮನೆಯಲ್ಲಿ ಕುಡಿತಾರೆ ಅವ್ರು. ಆಸ್ಪತ್ರೆ ಎಮರ್ಜೆನ್ಸಿ, ಆಂಬ್ಯುಲೆನ್ಸ್ ಇಲ್ಲ ಅಂದ್ರೆ ಏನು ಸ್ಥಿತಿ ಆಗ್ಬೋದು?
ಡೈಲಿ ಯೂಸ್ ಮಾಡೋದು ಸರ್.
ಆಸ್ಪತ್ರೆ ಅಂದ್ರೆ ಇದು is emergency ಅಂದ್ರೆ ಎಲ್ಲೇ ಕಡೆ ಎಲ್ಲ ಕಡೆ ಸ್ಟಾಪ್ ಆದ್ರೂ ಕೂಡ ಆಸ್ಪತ್ರೆಯಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯುತ್ ಶಕ್ತಿ ಇರ್ಬೋದು, ನೀರಿರ್ಬೋದು, ಹೋಗ್ಬಾರ್ದು ಅನ್ನೋದು ಸರ್ಕಾರದ ನಿಲುವು. ಇದು ಮಾನವೀಯತೆ ಬೇರೆ, ಮನುಷ್ಯತ್ವ, ಅದಕ್ಕಿಂತ ಮನುಷ್ಯತ್ವ. ಒಂದು ಪ್ರಾಣ ಜೊತೆ ಚೆಲ್ಲಾಟ ಆಡುವಂಥ ಸ್ಥಿತಿಯನ್ನ ಈ ಸರ್ಕಾರ ಮಾಡಿದೆ ಅಂದ್ರೆ ನನ್ಗನ್ಸ್ತೈತೆ ಇಡೀ ಸರ್ಕಾರನೇ ಒಂಥರ ICUನಲ್ಲಿದ್ದಂಗೆ ಕಾಣಿಸ್ತೈತೆ. ಪೇಷಂಟ್ಗಳೆಲ್ಲ ICUನಲ್ಲಿರೋದು, ಸರ್ಕಾರನೇ ICUನಲ್ಲಿದೆ. ಇದು ಗಡೆ ಗಮನ ಕೊಡ್ಬೇಕಾಯ್ತಲ್ಲ. 3 ದಿನ ಆದ್ರೂ ಸರ್ಕಾರ ಎಚ್ಚೆತ್ತಕೊಂಡಿಲ್ಲ ಅಂದ್ರೆ ಇದಾಗಿದ್ದ 24 ಗಂಟೆಯಲ್ಲೇ ಸರ್ಕಾರಕ್ಕೆ ಮೆಸೇಜ್ ಹೋಗ್ಬೇಕಾಯ್ತಲ್ಲ.